ಸಪ್ತಾಂಗದಿಂದೊಪ್ಪಿದಿ ಸಾಮ್ರಾಜ್ಯ ಭಾರವಂ ದರಿಪುದಂ ದಾಂಡಿಸಿದ ಮಾತೆ ನೀನು.
ಕಲಾಭಿಮಾನಿಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಲಾವಿದರೇ ಮತ್ತು ಈ ಭಾಗದ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದಂಥ ರಮೇಶ್ ಅವರೇ, ಬಂಡೆ ರಾಮಕೃಷ್ಣನವರೇ, ಸ್ನೇಹಿತರಾದಂಥ ಶಾಂತು ಅವರೇ, ಚಂಗಾವರ ಶಿವು ಅವರೇ, ಮತ್ತೆ ಅನಾಥಾಶ್ರಮದ ಮುಖ್ಯಸ್ಥರಾದಂಥ ಗೀತಾ ಮೇಡಮ್ ಅವರೇ ಮತ್ತು ಬೋಡನಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸದಸ್ಯರೆಲ್ಲ ಮತ್ತು ಎಲ್ಲ ಸ್ಟೇಜ್ ಮ್ಯಾನೇಜರ್ ಅವರೇ ಮತ್ತು ಎಲ್ಲ ಕಲಾಭಿಮಾನಿಗಳೇ, ಇವತ್ತು ಏನು ಪೌರಾಣಿಕ ನಾಟಕಗಳು ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಹಾರ್ಮೋನಿ ಮೇಷ್ಟ್ರು ಇವತ್ತು ಅವರೆಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಇವತ್ತು ಈ ಒಂದು ಏನು ಸಂಪೂರ್ಣ ರಾಮಾಯಣ ನಾಟಕವನ್ನ ಇಲ್ಲೇನು ಪ್ರಯೋಜ ಪ್ರಾಯೋಜಕ ಮಾಡ್ತಾ ಇದ್ದಾರೆ, ಖಂಡಿತ ತುಂಬಾ ಹೆಮ್ಮೆ ತರ್ತಕ್ಕಂಥ ವಿಚಾರ. ಒಂದು ಅವೆಲ್ಲ ಹಿಂದೆ ನಾಟಕ ಇವೆಲ್ಲ ಹಿಂದಿನ ಕಾಲದಲ್ಲೇ ಪ್ರಾರಂಭ ಮಾಡಿದಂಥದ್ದು. ಏನಕ್ಕೆ ಮಾಡಿದ್ರು ಅಂದ್ರೆ ರೈತರಿಗೂ ಕೂಡ ಮನೋರಂಜನೆ ಬೇಕು. ಏನು ಕಣದ ಕಾಲ ಎಲ್ಲ ಸೋಡ್ರ ಕಾಲ ಎಲ್ಲ ಮುಗಿದ್ಮೇಲೆ ಅವ್ರಿಗೆ ಒಂದು ವಿಶ್ರಾಂತಿ ಕಾಲ ಇರ್ತಾ ಇತ್ತು ಬೇಸಿಗೆನಲ್ಲಿ. ಅವಾಗ ಅವರು ಸಹ ಈ ತರ ಪೌರಾಣಿಕ ನಾಟಕಗಳು ಎಲ್ಲ ಮಾಡ್ಕೊಂಡು ಎಲ್ಲ ನಾಟಕ ಮಾಡ್ಬೇಕಾದ್ರೆ ಹಾರ್ಮೋನಿ ಮೇಷ್ಟ್ರು ಏನ್ ಮಾಡ್ತಾ ಇದ್ರು, ಎಲ್ಲಾರ ಮನೇಲೂ ಒಬ್ಬೊಬ್ರಿಗೆ ಒಂದೊಂದು ಪಾತ್ರ ಕೊಡ್ತಾ ಇದ್ರು. ಅದ್ರ ಉದ್ದೇಶ ಏನು, ಯಾರು ಕೂಡ ಊರಲ್ಲಿ ಗೊಂದಲ ಆಗ್ಬಾರ್ದು, ಎಲ್ಲಾ ಮನೆಯವರು ಒಂದೊಂದು ಪಾತ್ರ ಮಾಡಿದ್ರೆ ಎಲ್ರೂ ಐಕ್ಯತೆಯಿಂದ ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ರು. ನೀವೆಲ್ಲ ನೋಡಿದ್ರೆ ಹಿಂದೆ ನಾವೆಲ್ಲ ಕೇಳಿದ್ದೇವೆ ಒಂದೊಂದು ಕಾಲಕ್ಕೆ ತಕ್ಕಂತೆ. ಅವತ್ತು ಯಾರು ಕೂಡ ಇಷ್ಟು ವೈಜ್ಞಾನಿಕವಾಗಿ ಮುಂದೆ ಹೊರಟಿರ್ಲಿಲ್ಲ.
ಬಾತ್ರೂಮ್ ನಾವು ಮೀಡಿಯಾದವ್ರು ನಾವು ನಿಮ್ಗೋಸ್ಕರ ನಾವು ನೀವು ಬೇಗ ನಾವೇನ್ ಮಾಡ್ಲಿ?
ಬೇಸಿಗೆ ಬಂದ್ರೆ ನಾವೆಲ್ಲ ಅವಾಗ ಮನೇಲಿ ನಿಮಗೆ ಬೇಕಾದಂಗ ಈಗ ಕರ್ಗಡಬು ಬೇಕಾದಾಗ ನೆಂಟರು ಬಂದ್ರೆ ಮಾಡ್ತೀರಾ, ಒಬ್ಬಟ್ಟು ಮಾಡ್ತೀರಾ, ಮಾಂಸ ಮಾಡ್ತೀವಿ. ಆದ್ರೆ ಆ ಕಾಲದಲ್ಲಿ ಹಂಗಿರ್ಲಿಲ್ಲ. ಏನು ಮೊದ್ಲಿಗೆ ಸಂಕ್ರಾಂತಿ ಬಂದ್ರೆ ಎಳ್ ಬೀರ್ತಕ್ಕಂಥದ್ದು, ಎಳ್ಳು ಬೀರ್ತಿದ್ ಯಾವಾಗ ಮೈಯೆಲ್ಲ ಇದು ಕಣದ ಕಾಲ ಎಲ್ಲ ಮುಗಿದು ಸೂಡ್ರ ಕಾಲದಲ್ಲಿ ನಮ್ಮ ಮೈಯೆಲ್ಲ ಬೆರ್ತಿರ್ತಿತ್ತು, ಎಣ್ಣೆ ಅಂಶ ಮೈಗ್ ಬೇಕಿತ್ತು. ಅವಾಗ ನಮ್ಗೆ ಎಳ್ಳು ಬೆಲ್ಲ ಬೀರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅದಾದ್ಮೇಲೆ ಶಿವರಾತ್ರಿ ಹಬ್ಬ ಬಂದ್ರೆ ಶಿವರಾತ್ರಿ ಮೇಲೆ ಒಂದ್ ದಿವಸ ಉಪವಾಸ ಇದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತಕ್ಕಂಥದ್ದು. ಯುಗಾದಿ ಬಂದಾಗ ನಮ್ಗೆಲ್ರಿಗೂ ಕೂಡ ಒಬ್ಬಟ್ಟು ಮಾಡ್ತಕ್ಕಂಥದ್ದು. ನಾವೆಲ್ಲ ಈಗ ಯಾವಾಗ ಬೇಕಾದ್ರೂ ನೆಂಟರು ಬಂದಾಗ ಮಾಡ್ಕೋತೀವಿ, ಹಿಂದೆ ಹಂಗಿರ್ಲಿಲ್ಲ. ಮಾರ್ನಮಿ ಬಂದ್ರೆ ಮಾಂಸ ಮಾಡ್ತಕ್ಕಂಥದ್ದು. ಈ ತರ ಒಂದೊಂದು ಕಾಲಕ್ಕೆ ತಕ್ಕಂತೆ ಆ ಕಾಲದಲ್ಲಿ ಎಲ್ಲ ಅವಾಗಿನ ಪೂರ್ವಿಕರು ಈ ತರ ಮೋಡ ನೋಡಿ ಹೇಳೋರು, ಇವತ್ತು ಗೂಡು ಕಟ್ಟುತ್ತೆ ಮಳೆ ಬರುತ್ತೆ ಅಂತ ಒಂದು ಹೇಳ್ತ ಕಾಲ. ಇವತ್ತು ಈ ನಾವೆಲ್ಲ ಇಂಥ ಕಾಲದಲ್ಲೂ ಕೂಡ ಪೌರಾಣಿಕ ನಾಟಕಗಳನ್ನ ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗ್ತೇವೆ. ಎಲ್ಲರೂ ಕೂಡ ಎಲ್ಲಾ ಮನೆಯವರು ಕೂಡ ಪಾತ್ರ ಮಾಡೋದು ಉದ್ದೇಶ ಏನಂದ್ರೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು, ಊರೆಲ್ಲ ಒಂದಾಗಿರ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಈ ಒಂದು ಏನು ಸಂಪೂರ್ಣ ರಾಮಾಯಣ ನಾಟಕವನ್ನೆಲ್ಲ ಆಯೋಜಿಸಿದ್ರೆ ಖಂಡಿತ ತುಂಬಾ ಖುಷಿ ತರ್ತಕ್ಕಂಥ ವಿಚಾರ. ಇವತ್ತು ಈ ಗಡಿ ಭಾಗದಲ್ಲಿ ಕೊನೆಯ ಗ್ರಾಮ ನಮಗೆ ಈ ತಾಲೂಕಿನ ಕ್ಷೇತ್ರಕ್ಕೆ, ಈ ಕ್ಷೇತ್ರದ ಗಾಣದಹುಣಸೆನಲ್ಲಿ ಇವೆಲ್ಲ ಹಲವಾರು ರೀತಿಯಲ್ಲಿ ಧಾರ್ಮಿಕವಾಗಿ ನೀವೆಲ್ಲರೂ ಕೂಡ ಶ್ರೀಮಂತರಿದ್ದೀರ, ದೇವ್ರ ಕಾರ್ಯಗಳಿರ್ಬೋದು ಎಲ್ಲದನ್ನು ಕೂಡ ತುಂಬಾ ಭಕ್ತಿ ಭಾವದಿಂದ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಇವತ್ತು ಕಲೆನ ಉಳಿಸ್ಕೊಂಡು ಹೋಗುವಂತ ಕೆಲಸ ನಾವೆಲ್ಲ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ವಿಷಯಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ.
ಇವತ್ತು ಒಂದು ರಾಮಾಯಣ ಎಂಬ ಒಂದು ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರು ಅಭಿನಯಿಸುತ್ತಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಬಡವರ ಬಂಧುವಾದಂತ ಶ್ರೀಯುತ ಸುರೇಶ್ ಬಾಬಣ್ಣವರೇ ಹಾಗೂ ರಮೇಶ್ ಅವರೇ, ತಾಲೂಕು ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ರಮೇಶ್ ಅವರೇ ಹಾಗೂ ಬಿಜೆಪಿ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ಅಂತಾಪುರ ಮಂಜುನಾಥ್ ರವರೇ ಹಾಗೂ ಆಶ್ರಮ ನಡೆಸುವ ನಮ್ಮ ಸಹೋದರಿ ಗೀತಮ್ಮನವರೇ, ತುಳಸಿ ರಂಗ್ ಅವರೇ ಹಾಗೂ ಚೇತನ್ ಕುಮಾರ್ ಅವರೇ, ರಜನಿ ಅವರೇ ಹಾಗೂ ಈ ಗ್ರಾಮದ ಶಾಂತಣ್ಣವರೇ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಎಲ್ಲ ಸರ್ವ ಮುಖಂಡರೇ, ಇವತ್ತು ಈ ಸಂದರ್ಭದಲ್ಲಿ ಏನ್ ಹೇಳ್ಬೇಕು ಅಂದ್ರೆ, ಇವತ್ತೆಲ್ಲ ಒಡಿ ಮಗ ಬಡಿ ಮಗ ಅಮ್ಮ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಈ ಭಾಗದ ಈ ಗ್ರಾಮದ ಒಂದು ನುರಿತ ಕಲಾವಿದರು ಒಂದು ರಾಮಾಯಣ ಎಂಬ ಒಂದು ನಾಟಕವನ್ನು ಇವತ್ತು ರಾಮಾಯಣ ಮತ್ತೆ ಮಹಾಭಾರತ ಎರಡೂನು ಇವತ್ತು ನಮ್ಮ ಮಹಾ ಗ್ರಂಥಗಳು. ಆದ್ರೆ ಇದು ನಿಜವಾದ ಜೀವನದಲ್ಲಿ ನಡೆದಿರುವಂತ ಒಂದು ಘಟನೆಯನ್ನು ಇವತ್ತು ನಾಟಕವಾಗಿ ನಮ್ಮ ಜನಗಳಲ್ಲಿ ಒಂದು ಅರಿವು ಮೂಡಿಸುತ್ತಾ, ಒಂದು ಸಂಸಾರ ಅಂದ್ರೆ ಏನು, ಹಾಗೆ ಒಂದು ಅಣ್ಣ ತಮ್ಮಂದಿರ ಬಾಂಧವ್ಯ ಅಂದ್ರೆ ಏನು, ಈ ತರ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಜನಪ್ರಿಯ ಶಾಸಕರಾದಂತ ನಮ್ಮ ಸುರೇಶ್ ಬಾಬಣ್ಣವರೆಲ್ಲ ಹೇಳಿದ್ದಾರೆ. ನಾನು ಹೇಳೋದೇನಿಲ್ಲ. ಧನ್ಯವಾದಗಳು.
ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ಇವತ್ತು ಏನ್ ಗಾಣದುಣ್ಸೆಗೆ ಇವತ್ತು ಹೊಸದಾಗಿ ಏನು ಈ ಊರಿನ ಮುಖಂಡರುಗಳು ಹಾಗೂ ಎಲ್ಲ ಅಭಿಮಾನಿ ಬಂಧುಗಳು ಇಲ್ಲ ದಯವಿಟ್ಟು ಎಷ್ಟೊತ್ತಾಗ್ಲಿ ನೀವು ಬಂದು ಹೋಗ್ಲೇಬೇಕು ಅಂತ ಚೆನ್ನಾಗಿ ಬಂದು ನನಗೆ ಮನವಿ ಮಾಡಿ ಇಲ್ಲ ಬರ್ಲೇಬೇಕು ಅಂತ ಹೇಳಿದ್ರು. ಇಲ್ಲ ಆದ್ರೂ ದಯವಿಟ್ಟು ಬಂದೇ ಬರ್ತೀನಿ, ಹನ್ನೆರಡು ಗಂಟೆಯಲ್ಲಿ ಬರ್ತೀನಿ ಅಂತ ಹೇಳಿದೆ. ಇವತ್ತೆಲ್ಲ ಮದುವೆಗಳೆಲ್ಲ ಪೂರೈಸ್ಕೊಂಡು ಬಂದೆ. ಆದ್ರೆ ಸಂಪೂರ್ಣ ರಾಮಾಯಣ ಚೆನ್ನಾಗ್ ನಾಟಕ ಚೆನ್ನಾಗ್ ಬರ್ತಾ ಇದೆ. ಯಾಕೆಂದ್ರೆ ಇವತ್ತು ಹಳ್ಳಿಗಾಡಿನ ಪ್ರದೇಶದಲ್ಲಿ ಒಂದು ನಾಟಕ ಆಡ್ಬೇಕಾದ್ರೆ ಬಹಳ ಕಷ್ಟ. ಎಲ್ಲ ಕ್ರೋಢೀಕರಣ ಮಾಡಿ ಇವತ್ತು ಒಂದು ನಾಟಕ ಆಡ್ಬೇಕಾದ್ರೆ ಐದಾರು ಲಕ್ಷ ರೂಪಾಯಿ ದುಡ್ಡು ಖರ್ಚು ಬರ್ತೈತೆ. ಇವತ್ತು ಕಲಾ ತಂಡದಿಂದ ಒಂದು ಸೀನ್ಸ್ ಇರ್ಬೋದು, ನಾಟಕದ ಹುಡುಗಿಯನ್ನು ಕರ್ಸೋದ್ರಿಂದ ಇರ್ಬೋದು, ಒಂದು ಪಾತ್ರ ಮಾಡಿಸೋದಕ್ಕೆ ಬಹಳ ಕಷ್ಟ ಇದೆ. ಆ ದೆಸೆಯಿಂದ ನಾನಾದ್ರೂ ಹೇಳೋದಷ್ಟೇ, ಇವತ್ತು ಸಂಪೂರ್ಣ ರಾಮಾಯಣ ನಾಟಕ ಚೆನ್ನಾಗಿ ಬರ್ಲಿ ಹಾಗೂ ಎಲ್ಲರೂ ನೀವು ಸಹ ನಾಟಕವನ್ನು ಪೂರ್ತಿ ಕೊನೆ ಆಗೋವರೆಗೂ ನಾಟಕವನ್ನು ನೋಡಿ ಆನಂದಿಸಿ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ, ಆ ದೇವರು ಒಳ್ಳೇದ್ ಮಾಡ್ಲಿ ನಿಮ್ಗೆಲ್ಲರಿಗೂ, ಎಲ್ಲರಿಗೂ ಶುಭಾಶಯ ಹೇಳ್ತಾ ನನಗೆ ಮಾತಾಡಕ್ ಅವಕಾಶ ಮಾಡ್ಕೊಳ್ಳೋದು. ನನ್ನ ವೇದಿಕೆಯ ಮೇಲಿರುವ ನಮ್ಮ ಆತ್ಮೀಯ ಸ್ನೇಹಿತರಂತ ರಾಜಣ್ಣ ಇರ್ಬೋದು, ಮತ್ತೂರ್ ಮೇಸ್ತ್ರಿ ಇರ್ಬೋದು, ಹಾಗೂ ನಮ್ಮ ಮಂಜಣ್ಣ ಇರ್ಬೋದು, ಎಲ್ಲರಿಗೂ ಮುಖಂಡರುಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.